ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಒಬ್ರು ಸಿಸ್ಟರ್ನ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಅವ್ರ ಚಾನಲ್ ನೇಮ್ ಬಂದು ಸೋನು ರಂಗೋಲಿ ಚಾನಲ್ ಅಂತ. ಸೊ ಅವ್ರ ಚಾನಲಲ್ಲಿ ಬಂದು ನಿಮಗೆ ಎಲ್ಲ ರಂಗೋಲಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ತುಂಬ ಚೆನ್ನಾಗಿ ಮಾಡ್ತಾರೆ. ರಂಗೋಲಿ ಬಗ್ಗೆ ನಾನೇನು ಹೇಳೋಕ್ಕೆ ಮಾತೇ ಇಲ್ಲ. ಬಟ್ ಒಂದೇನಂದರೆ ಪ್ರತಿಯೊಬ್ಬರು ಏನು ಮಾಡ್ತಾ ಇದ್ದಾರಾ, ಬರೀ ಏನೋ ಒಂದು ವಿಡಿಯೋ ಮಾಡಿದ್ರು ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಸಾಂಗ್ ಆಗಿಬಿಡ್ತೀರಾ. ಇಲ್ಲಿ ನೋಡೋ ಜನ ಬರೀ ಸಾಂಗ್ಸ್ನ ನೋಡಲ್ಲ, ನಿಮ್ಮ ಟ್ಯಾಲೆಂಟ್ನ ನೋಡೋದು. ದಯವಿಟ್ಟು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ನೀವೇನು ಮಾಡ್ತೀರಾ, ನಿಮ್ಮ ಟ್ಯಾಲೆಂಟ್ನ ಹಂಗೆ ಮುಚ್ಚಾಕ್ಬಿಡ್ತಾ ಇದ್ದೀರಾ. ಇವಾಗ ನೋಡಿ, ನೀವೆಲ್ಲರಿಗೂ ಒಂದು ಪ್ರಶ್ನೆ ಇರುತ್ತೆ, ರಂಗೋಲಿ ಹಾಕೋದ್ರಲ್ಲಿ ಏನು ಮಾತಾಡಬೇಕು ಬ್ರೋ ಅಂತ. ಮಾತಾಡಿ ನೀವು ಮಾಡಿ, ಅವಾಗ ಜನ ಏನು ಇವ್ರು ರಂಗೋಲಿ ಹಾಕ್ತಾನೆ ಮಾತಾಡ್ತಾವ್ರಂತ ಕ್ಯೂರಿಯಾಸಿಟಿಗೆ ಬಂದು ನೋಡ್ತಾರೆ. ಅರ್ಥ ಆಯ್ತಾ? ಮೊದಲು ತಿಳ್ಕೊಳ್ಳಿ. ನೀವೇನೇ ಒಂದು ಕೆಲಸ ಮಾಡೋದ್ರಿಂದ ಸ್ವಲ್ಪ ಐಡಿಯಾಸಿಂದ ಮಾಡಿ. ಈ ಥರ ಸೇರಿಸಿದ್ರೆ ಏನಾಗುತ್ತೆ, ಜನ ನೋಡ್ತಾರಾ, ಜನ ನೋಡಿದ್ರೆ ನಮಗೆ ಇನ್ನೂ ಲಾಭ, ಪ್ರತಿಯೊಬ್ಬರಿಗೂ ಲಾಭ. ಜನ ನೋಡ್ಬೇಕ್ರಿ, ಮೇನು ನಮ್ಮ ವೀಡಿಯೋನ ನೋಡಬೇಕು. ಏನಕ್ಕೆ ನೋಡ್ತಾರೆ ಹೇಳಿ? ಇವನಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ, ಆಯಿತು, ಇವನಿಂದ ಏನಾದರೂ ಕಲ್ತ್ಕೊಬೋದು ಆಯಿತು ಅಂತ ಅವ್ರು ನಮ್ಮನ್ನ ನೋಡೋದು. ಅರ್ಥ ಆಯ್ತಾ? ನಾನು ಬೇರೆಯವ್ರ ವೀಡಿಯೋ ನೋಡ್ತೀನಲ್ಲ, ಸುಮ್ಮನೆ ಅಂತೂ ಯಾರು ವೀಡಿಯೋ ನೋಡಲ್ಲ, ಓಪನ್ ಆಗಿ ಹೇಳ್ತೀನಿ. ಅವ್ರ ಹತ್ರ ಏನಾದರೂ ಒಂದು ಕಲ್ತ್ಕೊಂತೀನಿ, ಏನಾದರೂ ಒಂದು ಕಲ್ತ್ಕೊಬೇಕ್ರಿ. ಯಾರದೇ ವೀಡಿಯೋ ನೋಡಿದ್ರು ಅಂದ್ಕೊಳ್ಳಿ, ಏನಾದರೂ ಒಂದು ಕಲ್ತ್ಕೊಬೇಕು, ಆವಾಗಲೇ ನಾವು ಬೆಳೆಯೋಕ್ಕಾಗೋದು. ಸುಮ್ಮನೆ ನೀನು ಕೊಡು ನಾನು ಕೊಡು ಅಂದರೆ ಅದು ಏನು ಯೂಸ್ ಇಲ್ಲ ರೀ. ಸೀರಿಯಸ್ ಆಗಿ ಹೇಳ್ತೀನಿ, 1000 ಅಲ್ಲ 5000 ಆದರೂ ಏನು ಯೂಸ್ ಇಲ್ಲ. ಸುಮ್ಮನೆ ಮಾತಿಗೆ ಮಾತ್ರ subscribe ಇರುತ್ತೆ, ಏನಕ್ಕೂ ಯೂಸ್ ಇಲ್ಲ ಅದು. ಅರ್ಥ ಆಯ್ತಾ? ನಮ್ಮ ಟ್ಯಾಲೆಂಟ್ನ ಬೆಳೆಸ್ಕೊಳ್ಳಿ. ಎಲ್ಲರಿಗೂ ನಾನು ಒಂದೇ ಹೇಳೋದು, ಯಾರೋ ಒಂದು ಹೊಸ ಯೂಟ್ಯೂಬರ್ ಬಂದರೂ ಸರಿ, ಸ್ಟಾರ್ಟಿಂಗು ಮಾತಾಡೋದು ಕಲೀರಿ. ಸ್ಟಾರ್ಟಿಂಗ್ ನೀವು ಬಂದಿದ ತಕ್ಷಣ ಏನು ಕಲಿತೀರಾ, ತಮ್ಮನಲ್ಲೋ ಟೈಟಲ್ಲು ಇದೇ ಹಾಕೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದೇ ಕಲ್ತ್ಕೊಂಡು ಒಂದೇ ಜಾಗ ಇರ್ತೀರಾ. ಮಾತಾಡೋದು ಯಾವಾಗ ಕಲಿತೀರಾ, ಒಂದು ವರ್ಷ ಆದಮೇಲೆ ಕಲಿತಾ, ಅದು ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಡೋ ಥರ ಮಾತಾಡ್ತೀರಾ. ಆಮೇಲೆ ಒಂದು ವರ್ಷ ಆದಮೇಲೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋಕ್ಕೆ ಶುರು ಮಾಡ್ತೀರಾ. ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಎಲ್ಲರಿಗೂ ಹೇಳ್ತೀನಿ, ಸ್ಟಾರ್ಟಿಂಗಿಂದಾನೇ ಮಾತು ಕಲೀರಿ. ಮಾತಾಡೋದು ತುಂಬ ಈಸಿ ರೀ. ಒಂದೆರಡು ಸಲ ಅಭ್ಯಾಸ ಮಾಡ್ಕೊಳ್ಳಿ ಅಷ್ಟೇ, ಆರಾಮಾಗಿ ಮಾತಾಡ್ಬಾರ್ದು. ಟ್ಯಾಲೆಂಟಿಂದ ಏನಾದರೂ ಸೇರಿಸಿ ಮಾಡಿ. ನಿನ್ನೆನೇ ಏನೋ ಒಂದು ವೀಡಿಯೋ ಹಾಕಿದ್ದೆ ನಾನು, ಬರೀ ಟುವಾಲ್ ಸುತ್ತಾ ಇದ್ದೆ, ನನಗೊಂದು ಐಡಿಯಾ ಬಂತು, ಈ ಥರ ಮಾಡ್ಬೋದು ಅಂತ ಮಾಡಿದೆ ಅಷ್ಟೇ. ಸಿಂಪಲ್ ಐಡಿಯಾ ರೀ. ನೀವೆಲ್ಲ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರ, ತುಂಬ ಎದ್ನೋ ಬಿದ್ನೋ ಹಾರ್ಡ್ ವರ್ಕ್ ಬೇಡ, ಇಲ್ಲಿ ಸ್ಮಾರ್ಟ್ ವರ್ಕ್ ಮಾಡಬೇಕು. ಸಿಂಪಲಾಗಿ ಯೋಚನೆ ಮಾಡಬೇಕು, ದೊಡ್ಡದಾಗಿ ಹಿಡಿಬೇಕು. ಆ ಥರ ನಂದು ಪ್ಲ್ಯಾನು. ಪ್ರತಿಯೊಬ್ಬರಿಗೆ ಹೇಳ್ತೀನಿ. ಇನ್ನೊಂದೇನು ಗೊತ್ತಾ, ನಿಮ್ಮದು ಪ್ರಾಬ್ಲಮ್ಸ್ ಹೇಳ್ತೀನಿ ಕೇಳಿ. ನೀವೆಲ್ಲ ಕನಸು ತುಂಬ ದೊಡ್ಡದಾಗಿ ಕಾಣ್ತೀರಾ, ಆದರೆ ಪ್ರಯತ್ನ ಮಾತ್ರ ತುಂಬ ಚಿಕ್ಕದಾಗಿರುತ್ತೆ. ಕನಸು ಎಷ್ಟು ದೊಡ್ಡದಾಗಿ ಕಾಣ್ತೀರೋ ಪ್ರಯತ್ನನೂ ಅಷ್ಟು ದೊಡ್ಡದಾಗಿರಬೇಕು, ಆವಾಗ ನಾವು ಗೆಲ್ಲಕ್ಕಾಗೋದು. ಮೊದಲು ಎಲ್ಲ ಯೂಟ್ಯೂಬರ್ ತಿಳ್ಕೊಳ್ಳಿ, ಬರೀ ನಂದು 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 ಅಂತ ಓಡೋದಲ್ಲ ಮುಖ್ಯ. ಸಮಾಧಾನವಾಗಿ ಏನು ಮಾಡ್ತಾ ಇದ್ದೀವಿ, ನಮ್ಮ ಚಾನಲಿಗೆ ಏನು ಪ್ರಾಬ್ಲಮ್ ಆಗಿದೆ, ಮುಂದಕ್ಕೆ ಏನು ಮಾಡೋಣ, ಯಾವ ಥರ ಮಾಡಿದ್ರೆ ನಮ್ಮ ಚಾನಲ್ಲು ಗ್ರೋ ಆಗುತ್ತೆ ಅಂತ ಐಡಿಯಾ ಯೋಚನೆ ಮಾಡಿ. ಸ್ವಲ್ಪ ಹೊತ್ತು ಕೂತ್ಕೊಂಡು ತಾಳ್ಮೆಯಿಂದ ಯೋಚನೆ ಮಾಡಿ. ಬೇರೆಯವ್ರ ಬಗ್ಗೆ ಮಾತಾಡೋದು ಬೇಡ, ಬೇರೆಯವ್ರ ಬಗ್ಗೆ ತಿಳ್ಕೊಳೋದು ಬೇಡ, ನಮ್ಮ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡಬೇಕಷ್ಟೇ. ನನ್ನ ಬಗ್ಗೆ ಮಾತ್ರ ನಾನು ಯೋಚನೆ ಮಾಡ್ತೀನಿ. ಯಾರು ಏನೇ ಹೇಳಿ ನನ್ನ ಬಗ್ಗೆ ಪರವಾಗಿಲ್ಲ, ನಾನು ತಲೆನೇ ಕೆಡ್ಸ್ಕೊಳಲ್ಲ. ನಾನು ಬಂದಿದ್ದಿಲ್ಲಿ ದುಡ್ಡು ಮಾಡೋಕ್ಕೆ, ನಾನಿಲ್ಲಿ ಎಲ್ಲರಿಗೂ ಒಳ್ಳೆಯವನಾಗಕ್ಕಿಲ್ಲ ರೀ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾನು ದುಡ್ಡು ಮಾಡೋಕ್ಕೆ ಬಂದಿರೋದು. ಯಾರಿಗೆ ಒಳ್ಳೆಯವನಾಗಿ ಕೆಟ್ಟವನಾಗಿ ಅವ್ರ ಕಾಲಿಗೆ ಬಿದ್ದು ಆ ಥರ ಎಲ್ಲ ಆಶೀರ್ವಾದ ತೊಗೊಂಡು ದೊಡ್ಡ ವ್ಯಕ್ತಿ ಆಗಕ್ಕೆ ಬಂದಿಲ್ಲ ನಾನು. ನನಗೆ ದುಡ್ಡು ಬೇಕ್ರಿ, ನಾನು ತುಂಬ ಪ್ರಾಬ್ಲಮಲ್ಲಿದ್ದೀನಿ, ಅದ್ರಗೋಸ್ಕರ ನಾನು ಬಂದಿರೋದಿಲ್ಲಿ. ಇಲ್ಲಾಂದರೆ ಸುಮ್ಮನೆ ಯಾರೂ ಬಂದಿರಲ್ಲ. ಸೊ ಅದು ಬಿಟ್ಟಾಕಿ ಇವಾಗ ನೀವೆಲ್ಲ ಏನು ಮಾಡ್ತೀರಾ ಅಂದರೆ, ಲೈವ್ ಮಾಡ್ಕೊಂಡು ಕೂತ್ಕೊತಾ ಇದ್ರ ಮಾಡಿ, ಏನು ತೊಂದರೆ ಇಲ್ಲ. ಬಟ್ ನನಗೆ ಒಂದೇ ನಿಮ್ಮ ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡೋದು, ಸೊ ವಿಡಿಯೋ ಕಡೆನೂ ಗಮನ ಕೊಡಿ. ಎಲ್ಲರೂ ವಿಡಿಯೋ ಕಡೆ ಗಮನ ಕೊಟ್ಟಷ್ಟು ನೀವು ಒಳ್ಳೆ ಒಳ್ಳೆ ಮಾಹಿತಿ ತಿಳ್ಕೊತೀರಾ. ನಾನು ಪ್ರತಿ ದಿವಸ ಏನಕ್ಕೆ ವಿಡಿಯೋ ಮಾಡ್ತೀನಿ ಅಂದರೆ, ಸೊ ಏನಾದರೂ ಒಂದು ಹೊಸದು ಕಲಿಯೋಣ, ನಮ್ಮಿಂದ ಆಗೋದು ಕಲಿಯೋಣ. ನನ್ನ ಹತ್ರ ಗೊತ್ತಿರೋದು ಬೇರೆಯವ್ರಿಗೆ ಹೇಳ್ಕೊಡ್ತೀನಿ. ನನ್ನ ಐಡಿಯಾ ಸರಿ, ಏನೇ ಸರಿ ಎಲ್ಲ ಹೇಳ್ಕೊಡ್ತೀನಿ. ನೋಡ್ರಿ, ನಮ್ಮ ಹತ್ರ ಗೊತ್ತಿರೋದು ಹೇಳ್ಕೊಡ್ಬೇಕು ಬೇರೆಯವ್ರಿಗೆ, ಆವಾಗ ನಾವು ಬೆಳಿತೀವಿ. ಒಂದು ಒಳ್ಳೇದು ಮಾಡಿ ನಿಮಗೂ ಒಳ್ಳೇದಾಗುತ್ತೆ, 10 ಪಟ್ಟು ನಿಮ್ಗೆ ಒಳ್ಳೇದಾಗುತ್ತೆ. ಸೊ ಅರ್ಥ ಆಯ್ತಾ? ಏನೇ ಒಂದು ಕೆಲಸ ಇದ್ದರೂ ಎಲ್ಲರಿಗೂ ಹೆಲ್ಪ್ ಮಾಡಿ. ಯಾರೇನಾದರೂ ಕೇಳಿದ್ರೆ ಗೊತ್ತಿದೆ ಅಂದರೆ ಹೇಳ್ಕೊಟ್ಬಿಡಿ. ಸುಮ್ಮನೆ ಮನಸ್ಸಲ್ಲಿ ಇಟ್ಕೊಂಬೇಡಿ ನಾನೇನು ಕೇಳ್ಕೊಡ್ಬೇಕು ಅಂತ. ಅದೆಲ್ಲ ತಪ್ಪು ರೀ. ನಾವಂದರೆ ನಮ್ಗಿಂತ ದೊಡ್ಡವ್ರು ಇದ್ದೇ ಇರ್ತಾರೆ, ಅರ್ಥ ಆಯ್ತಾ? ದಯವಿಟ್ಟು ತಿಳ್ಕೊಳ್ಳಿ. ಯಾರು ಹೊಸಬ್ರು ಯೂಟ್ಯೂಬ್ ಅವ್ರು ಬರ್ತೀರಾ ನೋಡಿ, ಸ್ಟಾರ್ಟಿಂಗು ನೀವು ವೀಡಿಯೋಸ್ ಹಾಕೋ ಪ್ರಾಕ್ಟೀಸ್ ಮಾಡಿ, ಮಾತಾಡೋದು ಪ್ರಾಕ್ಟೀಸ್ ಮಾಡಿ. ನನಗೆ ಗೊತ್ತು ರೀ ಕಷ್ಟ, ಎಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ ಬಂದು ಹೇಳ್ಬಿಡ್ತಾರೆ ಡೈಲಿ ವೀಡಿಯೋ ಹಾಕು ಅಂತ. ನಿಮಗೂ ಡೈಲಿ ವೀಡಿಯೋ ಮಾಡೋಕ್ಕೆ ಏನಾದರೂ ಒಂದು ಟಾಪಿಕ್ ಸಿಗಬೇಕಲ್ಲ, ನನಗೂ ಅರ್ಥ ಆಗುತ್ತೆ ಆ ಕಷ್ಟ ಏನು. ಇವಾಗ ಯೂಟ್ಯೂಬ್ ಬಂದರೆ ವೀಡಿಯೋ ಮಾಡಲೇಬೇಕು, ವೀಡಿಯೋ ಮಾಡಿಲ್ಲ ಅಂದರೆ ವರ್ಕೇ ಆಗಲ್ಲ. ಅದು ಪ್ರತಿಯೊಬ್ಬರಿಗೂ ಗೊತ್ತು. ನಾನು ಏನಂತ ಹೇಳಲಿ ನಿಮಗೆ, ಮಾಡಲೇಬೇಕು, ಬೇರೆ ಏನು ನಮಗೆ ಏನಿಲ್ಲ ರೀ ಸೀರಿಯಸ್ ಆಗಿ. ಇವಾಗ ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಇದೆ ರೀ, ಜಸ್ಟ್ ಎಲ್ಲರಿಗೂ ಒಂದು ಚಾನ್ಸ್ ಸಿಕ್ಕಿಲ್ಲ. ಚಾನ್ಸ್ ಸಿಕ್ಕಿದ್ರೆ ನಾವೆಲ್ಲ ಬಿಡ್ತೀವ, ನಾವೇನಂತ ಪ್ರೂವ್ ಮಾಡ್ತೀವಿ. ಬಟ್ ಚಾನ್ಸ್ ಸಿಕ್ಕಿಲ್ಲ, ಅದ್ರಿಗೆ ಎಲ್ಲರೂ ಸ್ಲೋವಾಗಿ ಸುಮ್ಮನೆ ಲೈವಲ್ಲಿ ಬಂದು ಮಾತಾಡ್ಕೊಂಡು ಇದೀವಿ ಅಷ್ಟೇ. ನಮಗೆ ಸಿಗಬೇಕಾಗಿರೋದು ಬರೀ ಒಂದು ಚಾನ್ಸು. ಚಾನ್ಸ್ ಸಿಕ್ಕಿದ್ರೇ ಎಲ್ಲ ಪ್ರೂವ್ ಮಾಡೋಕ್ಕಾಗೋದು, ನನಗೂ ಗೊತ್ತು. ಬಟ್ ಏನು ಮಾಡ್ತೀರಾ, ವೇಟ್ ಮಾಡಬೇಕು. ಸರಿ, ಇನ್ನೊಂದು ಸತ್ಯ ಇವತ್ತೆಲ್ಲರಿಗೂ ಒಂದು ಹೇಳ್ತೀನಿ, ದಯವಿಟ್ಟು ಅದು ತಿಳ್ಕೊಳ್ಳಿ. ತಿಳ್ಕೊಂಡ್ರೆ ತುಂಬ ಯೂಸ್ಫುಲ್ ಆಗುತ್ತೆ ನೀವು ಯೂಟ್ಯೂಬಲ್ಲಿ ಇರೋದಕ್ಕೆ. ಹೇಳ್ತೀನಿ ಏನು ಸತ್ಯ ಅಂದರೆ, ಇಲ್ಲಿ 3 ವಿಷಯ ಮಾತ್ರ ನಡೆಯೋದೇ ಇಲ್ಲ, ಸತ್ರು ನಡೆಯಲ್ಲ. ಒಂದು, ಸೆಟ್ಟಿಂಗ್ ಮಾಡಿದ್ರೆ ವ್ಯೂಸ್ ಬರುತ್ತೆ ಅಂತಾರಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್, ಅದು ಬರೋಕ್ಕೆ ಸಾಧ್ಯನೇ ಇಲ್ಲ. ಎರಡನೇದು, ಈ ಕೆಲಸ ಮಾಡಿ ಆ ಕೆಲಸ ಮಾಡಿ ವಾಚ್ ಅವರ್ಸ್ ಬರುತ್ತೆ, ಹಿಂಗೆ ಬರುತ್ತೆ ಅಂತ ಹೇಳ್ತಾರ, ಅದು ಸಾಧ್ಯನೇ ಇಲ್ಲ. ಇನ್ನೊಂದು, ಆ್ಯಪ್ ಡೌನ್ಲೋಡ್ ಮಾಡಿ ನಿಮ್ಮದು subscribe ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾರಲ್ಲ, ನಾಟಕ ಮಾಡ್ತಾರಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರು, ಅದು ಸಾಧ್ಯ ಇಲ್ಲ. ಯಾಕಂತ ಕೇಳಿ, ಅವ್ರು ಬಂದಿದ್ದು ಅವ್ರ ಹೊಟ್ಟೆ ಪಾಡಿಗೋಸ್ಕರ, ನಾವು ಬಂದಿದ್ದು ನಮ್ಮ ಹೊಟ್ಟೆ ಪಾಡಿಗೋಸ್ಕರ. ಅವ್ರ ಹೊಟ್ಟೆ ತುಂಬೋಯ್ತು ರೀ, ನಮ್ಮಿಂದ ಅವ್ರ ಹೊಟ್ಟೆ ತುಂಬೋಯ್ತು. ನಮಗೆ ಹೊಟ್ಟೆ ಹಸಿತೈತೆ, ಯಾರು ತುಂಬಿಸ್ತಾರೆ? ಯಾರೂ ಇಲ್ಲ. ನಮಗೆ ನಾವೇ ತುಂಬಿಸ್ಬೇಕು. ನಾವು ಐಡಿಯಾಯಿಂದ ಕೆಲಸ ಮಾಡ್ಬೇಕ್ರಿ. ಏನು ಇದ್ರು ಸುಮ್ಮನೆ ಬೇರೆಯವ್ರ ಮಾತಿಂದ ಕೇಳ್ಕೊಂಡು ಕೂತ್ಕೊಬಾರ್ದು. ನಮ್ಮ ಕೈಯಲ್ಲಿ ಏನಾಗುತ್ತೆ ಪ್ರಯತ್ನ ಪಡ್ತಾ ಇರುತ್ತೆ, ಬರುತ್ತೋ ಇಲ್ವೋ ಅದನ್ನು ಗೊತ್ತಿಲ್ಲ ನನಗೆ, ಬರುತ್ತೋ ಬರೋಲ್ವೋ ಅದನ್ನು ಲೆಕ್ಕ ಇಟ್ಕೊಂಬೇಡಿ. ಕೆಲಸದ ಮೇಲೆ ಫೋಕಸ್ ಇರಲಿ, ನಮ್ಮ ಚಾನಲ್ ಮೇಲೆ ಫೋಕಸ್ ಇರಲಿ, ಅಷ್ಟೇ ನಾನು ಹೇಳ್ತೀನಿ. ಇಲ್ಲೆಲ್ಲ ಎಲ್ಲ ಯೂಟ್ಯೂಬರ್ ಏನಕ್ಕೆ ಗೊತ್ತಾ, ನಾವು ಬೇಗ ಮುಂದೆ ಹೋಗ್ತಾ ಇಲ್ಲ. ಅದಕ್ಕೊಂದು ಸತ್ಯ ಹೇಳ್ತೀನಿ, ಇಲ್ಲೆಲ್ಲ ಇರೋರೆಲ್ಲ ಯೂಟ್ಯೂಬ್ ಚಾನಲ್ಲೇ, ಅರ್ಥ ಆಯ್ತಾ? ಎಲ್ಲ ಅವ್ರವ್ರ ಕೆಲಸದಲ್ಲಿದ್ದಾರೆ, ನನ್ನೂ ಸೇರಿಸಿ ಹೇಳ್ತೀನಿ. ನಮ್ಮ ವಿಡಿಯೋನ ನೋಡ್ತೀವಂತ ಹೇಳಕ್ಕೆ ಸಾಧ್ಯನೇ ಇಲ್ಲ ಯಾರು. ಎಲ್ಲ ಅವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ, ಅದ್ರಿಗೂ ನಾನು ಏನು ತಪ್ಪಾಗಿ ಹೇಳ್ತಾ ಇಲ್ಲ. ನಮಗೆ ಬೇಕಾಗಿರೋದು ಯೂಟ್ಯೂಬ್ ಚಾನಲ್ ಜನ ಅಲ್ಲ, ನಮಗೆ ಬೇಕಾಗಿರೋದು ಆಚೆ ಯೂಟ್ಯೂಬ್ಗಿಂತ ಆಚೆ ಇರ್ತಾರಲ್ಲ ಜನ, ಅವ್ರು ನೋಡಬೇಕು. ಆವಾಗಲೇ ನಮ್ಮದು ಚಾನಲ್ ಗ್ರೋ ಆಗೋದು. ಬರೀ ಯೂಟ್ಯೂಬ್ ಚಾನಲ್ ಜನ ನೋಡಿದ್ರೆ ಯಾವತ್ತು ಸತ್ರು ನಮ್ಮದು ಚಾನಲ್ ಗ್ರೋ ಆಗಲ್ಲ ರೀ. ಯೂಟ್ಯೂಬ್ ಚಾನಲ್ಗಿಂತ ಆಚೆ ಜನ ಇರ್ತಾರಲ್ಲ, ಅವ್ರು ನೋಡಬೇಕು. ಸೊ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಒಂದು ಐಡಿಯಾ ಹೇಳ್ತೀನಿ ಅಂತ. ಸೊ ಸ್ವಲ್ಪ ಜನ ಹೇಳಿ ಬ್ರೋ ಐಡಿಯಾ ತಿಳ್ಕೊಳ್ಳೋಣ ಅಂದರು. ಸ್ವಲ್ಪ ಜನ ಅಷ್ಟೇನು ಇಂಟ್ರೆಸ್ಟ್ ಕೊಟ್ಟಿಲ್ಲ. ಸೊ ನಾನು ಮಾಡ್ತೀನಿ, ಅದ್ರಗೋಸ್ಕರ ಒಂದು ವೀಡಿಯೋ ಮಾಡೇ ಮಾಡ್ತೀನಿ. ಸೊ ಸ್ವಲ್ಪ ಟೈಮ್ ಸಿಗಲಿ ಎಲ್ಲದಕ್ಕೂ. ಕೆಲವ್ರು ಏನು ಹೇಳ್ತಾರೆ, ಬ್ರೋ ನಂದು ಮಾಡಿಲ್ಲ ನಿಂದು ಮಾಡಿಲ್ಲ ವೀಡಿಯೋ ಅಂತ. ಸೊ ಎಲ್ಲರಿಗೂ ಒಂದೊಂದು ಪ್ರಾಬ್ಲಮ್ ಇರುತ್ತೆ, ಎಲ್ಲರಿಗೂ ಒಂದೊಂದು ಕೆಲಸಗಳಿರುತ್ತೆ. ಫ್ರೀ ಸಿಕ್ಕಿದಾಗ ಎಲ್ಲ ಪ್ರತಿ ಒಬ್ರದ್ದು ನಾನು ಮಾಡ್ತೀನಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಬಟ್ ಏನು ಹೇಳ್ತೀನಿ ಗೊತ್ತಾ, ನಿಮ್ಮ ಕೆಲಸದ ಮೇಲೆ ಗಮನ ಇರಲಿ ಅಷ್ಟೇ ನಾನು ಹೇಳೋದು. ಇದು ಬಿಟ್ಟರೆ ಬೇರೆ ನಾನು ಏನು ಹೇಳಲ್ಲ. ಬೇರೆಯವ್ರ ವೀಡಿಯೋಸ್ ನೋಡಿ ತಲೆ ಕೆಡಿಸ್ಕೊಂಡು ಕೂತ್ಕೊಂಡು ಏನೂ ಸಿಗಲ್ಲ ನಿಮಗೆ, ಅರ್ಥ ಆಯ್ತಾ? ಬೇರೆಯವ್ರ ಬಗ್ಗೆ ಮಾತಾಡೋದು ಬಿಟ್ಬಿಡಿ. ಬೇರೆಯವ್ರ ಬಗ್ಗೆ ಕೆಟ್ಟದಾಗೋ ಒಳ್ಳೇದಾಗೋ ಏನು ಯೋಚನೆ ಮಾಡಬೇಡಿ, ನಿಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಆವಾಗ ನಿಮಗೆ ಸಕ್ಸಸ್ ಸಿಗುತ್ತೆ. ಬೇಕಾದರೆ ನೋಡಿ, ನಾನು ನನ್ನ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀನಿ. ನನ್ನ ಬಗ್ಗೆ ಕೆಟ್ಟದಾಗ್ಲೂ ಹೇಳಿ ಒಳ್ಳೇದಾಗ್ಲೂ ಹೇಳಿ ನಾನು ತಲೆನೇ ಕೆಡ್ಸ್ಕೊಂಡಿಲ್ಲ. ನಾನು ಬಂದಿದ್ದೆ ದುಡ್ಗೋಸ್ಕರ ಇಲ್ಲಿ, ಇಷ್ಟೇ ರೀ ಅಂತ ಹೇಳ್ತಾ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸಿಸ್ಟರ್ ಚಾನಲ್ನ ಟೈಟಲಲ್ಲಿ ಹಾಕಿರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೊಬ್ಬರು ಒಂದು ಪ್ರಶ್ನೆ ಕೇಳಿದ್ರು ನನಗೆ, ಬ್ರೋ ನೀವು ಹೇಳ್ತೀರಾ ನಾವು ಹೋಗಿ ಸಪೋರ್ಟ್ ಮಾಡ್ತೀವಿ, ಅವ್ರು ನಮಗೆ ರಿಟರ್ನ್ ಕೊಡೋಣ. ರಿಟರ್ನ್ ಕೊಡಲಿ ಕೊಡದೇ ಇರಲಿ ರೀ, ನಮ್ಮ ಕೈಯಲ್ಲಿ ಆಗಿದ್ದು ಒಳ್ಳೇದು ಮಾಡೋಣ ಅಷ್ಟೇ ನಾನು ಹೇಳೋದು. ನಾನು ಯಾರ ಹತ್ರನೂ ಅಷ್ಟೇ, ನಾನು ಕೊಟ್ಟಿದ್ದನ್ನ ವಾಪಸ್ ಯಾವತ್ತೂ ಕೇಳಲ್ಲ. ಯಾರಾದರೂ ಲೈವ್ಗೆ ಹೋದ್ರೆ ಅವರೇ ಕೊಟ್ಬಿಡ್ತಾರೆ ಕೊಡಿ ಅಂತ ಕೊಡ್ತೀನಿ. ಬಟ್ ನಾನು ಯಾವತ್ತೂ ವಾಪಸ್ ತೊಗೊಳೋದು ಇಲ್ಲ, ಕೊಡಿ ಅಂತ ಕೇಳೋದು ಇಲ್ಲ. ಕೊಡೋದನ್ನ ಪ್ರೀತಿಯಿಂದ ಕೊಟ್ಬಿಡಿ, ಯಾರೋ ಒಂದು ಚೆನ್ನಾಗಿರಲಿ ಅಷ್ಟೇ ನನಗೆ, ಅರ್ಥ ಆಯ್ತಾ? ಹಿಂಗೆ ಹೇಳ್ತಾ ಮತ್ತೆ ಏನೇ ನನ್ನ ಕಡೆಯಿಂದ ತಪ್ಪು ಸರಿ ಏನೇ ಆಗಲಿ ವೀಡಿಯೋಸಲ್ಲಿ ಹೇಳಿ ಸರಿ ಮಾಡ್ಕೊಳ ಅಂತ ಹೋಗಿ ಬರ್ತಾಯಿದ್ದೀನಿ. ಟಾಟಾ.